ಸೊ ಮಾಸ್ಟರ್ಸ್, ಇವತ್ತಿನ ವಿಷಯ, ಬೆಳಗ್ಗೆ ನಾನು ಆಯುರ್ವೇದದ ಒಂದು ಭಾಗ ಮಾತಾಡಿದ್ದೆ. ಆಯುರ್ವೇದ ವಿಷಯದಲ್ಲಿ ಇನ್ನೊಂದು ವಿಷಯ ತಿಳ್ಕೊಳ್ಳೋಣ. ಆಯುರ್ವೇದ ಅಂದರೆ ಭೂಮಿಗೆ ಸಂಬಂಧಪಟ್ಟಿದ್ದು. ಆಯುರ್ವೇದ ಅಂದರೆ ಸೃಷ್ಟಿಯ ಕಾಲದಿಂದ, ಮೊದಲ ಸೃಷ್ಟಿಯ ಸಮಯದಿಂದ ಹಿಡಿದು ಪ್ರಕೃತಿ ನಮಗಾಗಿ ಕೊಟ್ಟಿರುವ ಒಂದು ಉಡುಗೊರೆ. ಅದೇನು ಅಂತಂದರೆ ಎಲ್ಲವೂ ನಮಗೆ ಕೊಟ್ಟು ಬ್ಯಾಕ್ ಪ್ಯಾಕ್ ಮಾಡಿ ಆ ಸೃಷ್ಟಿಕರ್ತ ನಮ್ಮನ್ನು ಕಳಿಸಿದ್ದಾನೆ. ನಮ್ಮ ಒಂದೇ ಒಂದು ಕೆಲಸ ಏನು ಗೊತ್ತಾ? ಯಾವ ಉದ್ದೇಶಕ್ಕೆ ಬಂದಿದ್ದೀವಿ ಅಂದರೆ ಈ ಸೃಷ್ಟಿಯನ್ನು ಎಷ್ಟು ಸಾಧ್ಯವೋ ಅಷ್ಟು ಆಸ್ವಾದಿಸಿ ಅದನ್ನು ಜಾಗೃತವಾಗಿ ಸುರಕ್ಷಿತವಾಗಿ ಉಳಿಸಿ ಇನ್ನೊಂದು ಪೀಳಿಗೆಯನ್ನು ತಯಾರು ಮಾಡಿ ಅವರಿಗೆ ಅದನ್ನು ಒಪ್ಪಿಸುವುದು. ಸೊ ನಮ್ಮ ದೃ ದೃಷ್ಟಿಕೋನ ಏನು ಅಂತಂದರೆ, ನಾವು ಮನುಷ್ಯರು, ಬುದ್ಧಿಜೀವಿಗಳು, ನಾವು ಇನ್ನೂ ಹೆಚ್ಚು ತಿಳಿ ತಿಳಿಬೇಕು, ಇನ್ನೂ ಹೆಚ್ಚನ್ನು ಕಂಡು ಹಿಡಿಯಬೇಕು ಅಂತ ಶೋಧನೆ ಸಂಶೋಧನೆ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಅದರ ಅವಶ್ಯಕತೆ ಇಲ್ಲವೇ ಇಲ್ಲ. ನಾವು ಯಾವುದನ್ನು ಸಂಶೋಧನೆ ಅಂದ್ಕೊಳ್ತಾ ಇದ್ದೀವೋ ಅದು ಆಲ್ರೆಡಿ ಅಲ್ಲಿದೆ. ಅಲ್ಲಿರೋದನ್ನೇ ನಾವು ಅದನ್ನು ಕಂಡು ಹಿಡಿತಾ ಇದ್ದೇವೆ. ನಮ್ಮ ನಮ್ಮ ದೃಷ್ಟಿಗೆ ಗೋಚರ ಆಗ್ತಾ ಇದೆ, ನಮ್ಮ ಅರಿವಿಗೆ ಬರ್ತಾ ಇದೆ. ಸೊ ನಾವು ಮಾಡಬೇಕಾದದ್ದು ಒಂದೇ. ಈ ಪ್ರಕೃತಿ ಅಂತ ಏನು ಹೇಳ್ತಾ ಇದ್ದೇವೆ, ಪ್ರಕೃತಿ ಅಂತಂದರೆ ಬರೀ ಗಿಡ ಮರ ಬೆಟ್ಟಗಾಡು ಅಲ್ಲ. ಪ್ರತಿ ಒಂದು ಸೃಷ್ಟಿ ಏನು ಮಾಡಿದೆಯೋ, ಒಂದು ಹುಳುವಿಂದ ಹಿಡಿದು, ಒಂದು ಹೂವಿನಿಂದ ಹಿಡಿದು, ಒಂದು ಹುಲ್ಲಿಂದ ಹಿಡಿದು ದೊಡ್ಡ ಆಕಾರದವರೆಗೂ ಏನೆಲ್ಲ ಕಣ್ಣಿಗೆ ಗೋಚರ ಆಗ್ತಾ ಇದೆಯೋ, ವಿಸಿಬಲ್ ಆ್ಯಂಡ್ ಇನ್ವಿಸಿಬಲ್ ಅಂತ ಹೇಳ್ತಾರೆ. ಕಣ್ಣಿಗೆ ಕಾಣೋದು, ಕಣ್ಣಿಗೆ ಕಾಣದೇ ಇರುವ ಲೋಕ ಏನೆಲ್ಲ ಇದೆಯೋ ಅದನ್ನು ರೆಸ್ಪೆಕ್ಟ್ ಮಾಡೋದು. ಹೇಗೆ ರೆಸ್ಪೆಕ್ಟ್ ಮಾಡೋದು? ಏನು ಹೀಗೆಲ್ಲ ಅಂದರೆ ಇದು ಯಾಕೆ ಆಯುರ್ವೇದದಲ್ಲಿ ಸೇರಿಸಿದ್ದಾರೆ? ಆಯುರ್ವೇದ ಸಬ್ಜೆಕ್ಟಲ್ಲಿ ಫಸ್ಟ್ ನಮ್ಗೆ ಏನು ಕೊಟ್ಟಿದ್ದಾರೆ, ಹೇಗೆ ಅನಾಟೊಮಿ ಹೇಳ್ಕೊಡ್ತಾರೋ ಹಾಗೆ ನಾವು ಪ್ರಕೃತಿಗೆ ಸಂಬಂಧಪಟ್ಟಿದ್ದಲ್ವ, ಸೊ ಅದನ್ನು ನಾವು ತಿಳ್ಕೊಳ್ತಾ ಇದ್ದೇವೆ. ನಾವು ಧ್ಯಾನಿಗಳಾಗಿ ಈ ವಿಷಯ ಏನಕ್ಕೆ ತಿಳ್ಕೊಳ್ಬೇಕು ಅಂತಂದರೆ, ನಮ್ಮೆಲ್ಲರಿಗೂ ಗೊತ್ತು, ಎಂತಹ ಶರೀರ ಇರುತ್ತೋ ಅಂತಹ ಮನಸ್ಸಿರುತ್ತೆ, ಅಂತಹ ವಿಚಾರಗಳೇ ಬರುತ್ತೆ. ಸೊ ಹೀಗಾಗಿ ಶರೀರವನ್ನು ಸರಿಯಾಗಿ ಇಟ್ಕೊಳ್ಳೋದು ನಮ್ಮ ಧರ್ಮ. ಈ ಶರೀರದಿಂದನೇ ನಾವು ಸಾಧನೆ ಮಾಡ್ತಾ ಇರೋದು ಕಾರಣ ಶರೀರವನ್ನು ಪವಿತ್ರವಾಗಿ ಮತ್ತು ಉತ್ತಮ ಕ್ವಾಲಿಟಿಯಲ್ಲಿ, ಉತ್ತಮವಾದ ಒಂದು ಸ್ಥಿತಿಯಲ್ಲಿ ನಾವು ಇಟ್ಕೊಳ್ಬೇಕು. ಹಾಗಾದರೆ ಆಧ್ಯಾತ್ಮಿಕತೆಗೆ ಬಂದಾಗ ನಾನು ಎಲ್ಲ ಊಟ ಬಿಟ್ಬಿಡ್ಬೇಕಾ, ಮಜಾ ಮಾಡೋದು ಬಿಟ್ಬಿಡ್ಬೇಕಾ? ಹೌದು ಮಾಸ್ಟರ್, ಎಷ್ಟೋ ಜನಗಳಿಗೆ ಈ ಭಯ ಇರೋದು ಕಾರಣನೇ ಧ್ಯಾನಕ್ಕೆ ಮತ್ತು ಆಧ್ಯಾತ್ಮಿಕತೆಗೆ ಬರಬೇಕು ಅಂತಂದರೆ ಅವರಿಗೆ ಭಯ ಆಗ್ತಾ ಇದೆ. ಸೊ ಹಾಗಿದ್ದಲ್ಲಿ ಏನು ಮಾಡಬೇಕು?
ಮೊದಲು ವಿಷಯವನ್ನು ತಿಳಿದುಕೊಳ್ಬೇಕು. ಧ್ಯಾನಿಗಳು ನಾವು ನೋಡಿದಂತೆ ಯುಗ ಯುಗಗಳಿಂದ ಧ್ಯಾನಿಗಳು ಎಲ್ಲಿ ಹೋಗಿ ಧ್ಯಾನ ಮಾಡ್ತಾರೆ? ಆದಷ್ಟು ಪ್ರಕೃತಿಯ ಆಳಕ್ಕೆ ಹೋಗಿ ಧ್ಯಾನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಒಂದು ಬೆಟ್ಟವನ್ನು ಹತ್ತಿ ಎಲ್ಲೋ ಬೆಟ್ಟದ ತುದಿಯಲ್ಲಿ ಹೋಗಿ ಧ್ಯಾನ ಮಾಡ್ತಾರೆ, ಇಲ್ಲ ಅಂತಂದರೆ ಕಾಡಲ್ಲಿ ಹೋಗಿ ಧ್ಯಾನ ಮಾಡ್ತಾರೆ. ಹೀಗೇನೆ ಮ್ಯೂಟ್ ಮಾಡ್ಕೊಳ್ಳಿ ಪ್ಲೀಸ್, ಅನ್ಮ್ಯೂಟ್ ಯಾರೂ ಮಾಡಬೇಡಿ, ಡಿಸ್ಟರ್ಬೆನ್ಸ್ ಆಗ್ತಾ ಇದೆ ನೋಡಿ. ಸೊ ಯಾ ಕಾಡಲ್ಲಿ ಹೋಗಿ ಧ್ಯಾನ ಮಾಡುವುದು, ಬೆಟ್ಟದ ಮೇಲೆ ಹೋಗಿ ಧ್ಯಾನ ಮಾಡುವುದು, ಬೆಟ್ಟದ ತುದಿ ಹೀಗೆ ಹಿಮಾಲಯದಲ್ಲಿ ಹೋಗಿ ಧ್ಯಾನ ಮಾಡುವುದು, ಯಾರಿಗೂ ಗೊತ್ತಿಲ್ಲದೆ ಇರುವ ಕಾಡಿನಲ್ಲಿ ಹೋಗಿ ಧ್ಯಾನ ಮಾಡುವುದು, ಇದು ಹೀಗೆ ನಡೆದು ಬರ್ತಾ ಇದೆ. ಯಾಕೆಂದರೆ ಪ್ರಕೃತಿಯ ಜೊತೆಗೆ ಇರಬೇಕು ಅಂದರೆ ಮನುಷ್ಯ ಸೃಷ್ಟಿಸಿದ ವಸ್ತು ವಿಶೇಷಗಳಿಂದ ದೂರ ಆಗಬೇಕು. ಯಾವುದು ಅಪ್ರಾಕೃತಿಕವಾಗಿದೆಯೋ ಅದರಿಂದ ದೂರ ಇರುವುದೇ ಆಧ್ಯಾತ್ಮಿಕತೆ. ಅದಕ್ಕೆ ಒಂದು ಸನ್ಯಾಸ ತಗೊಂಡು ಆಗಿನ ಕಾಲದಲ್ಲಿ ಅದನ್ನೆಲ್ಲ ಬಿಡೋಕ್ಕೆ ಪ್ರಯತ್ನ ಮಾಡಿದರು. ಅದನ್ನು ಅರ್ಥೈಸ್ ಅರ್ಥೈಸ್ಲಿಕ್ಕೆ ಸಾಧ್ಯವಾಗಲಿಲ್ಲ ಅವ್ರಿಗೆ. ಕಾರಣ ಇಷ್ಟೇ, ಸಾಧನೆಯಲ್ಲಿ ಅಡ್ಡಿಯಾಗತ್ತೆ. ಆ ಎನರ್ಜಿ ಏನಿದೆಯೋ, ಮನುಷ್ಯ ತಯಾರು ಮಾಡಿದ ವಸ್ತುಗಳಲ್ಲಿ ಇರುವ ಎನರ್ಜಿ ಏನು ಮಾಡುತ್ತೆ ಅಂದರೆ ನಮ್ಮ ಈ ಬೆಳಕಿನ ಎನರ್ಜಿಯನ್ನು ಕಿತ್ತು ಹಾಕುತ್ತೆ. ಸೊ ಹೀಗಾಗಿ ಒಂದು ವೇಳೆ ನೀವು ಧ್ಯಾನಿಗಳೇ ಆಗಿದ್ದರೆ ನೀವು ನಿಮ್ಮ ಆರೋಗ್ಯವನ್ನು ಮತ್ತು ನಿಮ್ಮ ಶರೀರವನ್ನು ನೀವು ಬಳಸುವ ಪದಾರ್ಥಗಳ ಬಗ್ಗೆ ಯೋಚನೆ ಮಾಡಬೇಕು. ಅದರಲ್ಲೇ ವಿಪರೀತವಾಗಿ ನಮ್ಮ ಶಕ್ತಿಯನ್ನು ಕಳೆದು ಹಾಕುವ, ಅಂದರೆ ಯಾವುದು ಆಧ್ಯಾತ್ಮಿಕತೆಗೆ ಸರಿಯಲ್ಲವೋ ಅದನ್ನು ಪತ್ರಿ ಸರ್ ಅದನ್ನು ನಿಷೇಧಿಸಿದರು. ನಮಗೆ ಗೊತ್ತಿದ್ದಂಗೆ ಬೆಳ್ಳುಳ್ಳಿ, ಮಾಂಸಾಹಾರ ಮತ್ತು ಅಣಬೆಗಳನ್ನು ನಿಷೇಧಿಸಿದರು. ನನಗೆ ಮೊದಲು ಕೇಳಿದಾಗ, ಚಿಕ್ಕಂದಿನಿಂದ ಕೇಳ್ತಾ ಇದ್ದೀವಿ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಸಾಧನೆಯಲ್ಲಿದ್ದರು ಅಂತ, ಒಂದು ಪ್ರಶ್ನೆ ಇರೋದು ಮನಸ್ಸಲ್ಲಿ. ಯಾಕೆ ಅಂದರೆ ನಾನು ವೃತ್ತಿಯಿಂದ ಒಬ್ಬ ಟೀಚರ್. ಮಕ್ಕಳು ನನ್ನನ್ನು ಎದುರು ಈ ಪ್ರಶ್ನೆ ಕೇಳಿದಾಗ ನನ್ನ ಉತ್ತರ ತುಂಬ ಸಮಂಜಸವಾಗಿರಬೇಕು, ಸರಿಯಾಗಿರಬೇಕು, ಆ ಮಕ್ಕಳಿಗೆ ಅದು ಮನದಟ್ಟಾಗಬೇಕು, ಅಂತಹ ಒಂದು ಉತ್ತರ ನನಗೆ ಬೇಕು ಅಂತ ನಾನು ಕೋರಿದ್ದೆ. ಆಶ್ಚರ್ಯ ಅನ್ನುವಂತೆ ನಾನು ಧ್ಯಾನಕ್ಕೆ ಬಂದಾಗ ನನಗೆ ಕೋರಿದ ಪ್ರಶ್ನೆಗಳಿಗೆ ಸರಿಯಾದ ಸಮಾಧಾನ ಸಿಗ್ತಾ ಹೋಗ್ತಾ ಇದೆ ಇವತ್ತಿಗೂ. ಸೊ ಆಗೇನಾಯಿತು ಅಂತಂದರೆ, ಹೀಗೆ ಒಂದು ಚರ್ಚೆ ನಡೀತಾ ಇತ್ತು. ಚರ್ಚೆ ಮುಗಿದು ಎಲ್ಲರೂ ಹೋದ ಮೇಲೆ ನಾನು ಮೊಬೈಲ್ ಆನ್ ಮಾಡಿ ನೋಡ್ತೇನೆ. ಅದರಲ್ಲಿ ಒಂದನೇದು ಎರಡನೇ ವಿಡಿಯೋ ಇದೇ ಬಂತು. ಏನು ಅಂತಂದರೆ ಅದರ ಟೈಟಲ್ ಏನಿತ್ತು ಅಂದರೆ, ಅಮೇರಿಕಾದಲ್ಲಿ ನಲವತ್ತೊಂದು ದಿನ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅಂತ.
ನನಗೆ ಆಶ್ಚರ್ಯ ಆಯಿತು, ಇದೇನಪ್ಪ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಸನಾತನ ಧರ್ಮದಲ್ಲಿ ಏನೋ ಉಪವಾಸಗಳು ಮಾಡಿದರೆ ಈರುಳ್ಳಿ ಬೆಳ್ಳುಳ್ಳಿ ಬಿಡುವ ಅಭ್ಯಾಸ ಇದೆ, ಅಮೆರಿಕಾದವ್ರು ಯಾರಪ್ಪ ಬಿಡ್ತಾರೆ ಅಂತ ಮತ್ತೆ ತಿರ್ಗಾ ಹೋಗಿ ಆ ವಿಡಿಯೋ ನೋಡಿದೆ. ಸೊ ನನಗೆ ಒಂದು ಸೈಂಟಿಫಿಕ್ ಪ್ರೂಫ್ ಸಿಕ್ತು ಮಾಸ್ಟರ್ಸ್. ಏನಂದರೆ ಈರುಳ್ಳಿ ಬೆಳ್ಳುಳ್ಳಿ ಯಾಕೆ ತಿನ್ನಬಾರ್ದು, ಯಾಕೆ ತಿನ್ನಬಾರ್ದು ಅಂತ ಫ್ಲೈಟ್ ಫೈಟರ್ ಪ್ಲೇನ್ ಇರುತ್ತಲ್ಲ, ಯುದ್ಧದಲ್ಲಿ ಬಳಸುವ ಫೈಟರ್ ಪ್ಲೇನ್ಗೆ ಟ್ರೈನಿಂಗ್ ಕೊಡುವ ಆ ಮಾಸ್ಟರ್ ಹೇಳಿದ ಮಾತಿದು. ಅಂದರೆ ಅಂತೆ ಕಂತೆ ಅಲ್ಲ, ನಿಜವಾಗ್ಲೂ ಸಾಕ್ಷಿಭೂತವಾಗಿ ಹುಡುಕಿ ತೆಗೆದು ನೋಡಿದರೆ ವಿಡಿಯೋನು ಸಿಗಬಹುದು. ಸೊ ಅವರು ತಿಳಿಸಿದ ವಿಷಯವೇನೆಂದರೆ, ಅವರು ನಲವತ್ತು ದಿನ ಈ ಟ್ರೈನಿಂಗ್ ಪೀರಿಯಡಲ್ಲಿ ಆ ಟ್ರೈನೀಸ್ಗೆ ಈರುಳ್ಳಿ ಬೆಳ್ಳುಳ್ಳಿ ಕೊಡಲ್ವಂತೆ. ಕಾರಣ ಕೇಳಿದಾಗ ಅವರು ಉತ್ತರ ಕೊಟ್ಟರು, ಈರುಳ್ಳಿ ಬೆಳ್ಳುಳ್ಳಿಯಲ್ಲಿ ಕಂಡುಬರುವ ಒಂದು ಕೆಮಿಕಲ್ ಏನಿದೆಯೋ, ಒಂದೊಂದು ಕೆಮಿಕಲ್ ನಮ್ಮ ಶರೀರದ ಒಂದೊಂದು ಭಾಗದ ಮೇಲೆ ಪ್ರಭಾವ ಬೀಳುತ್ತೆ. ಸೊ ನಮ್ಮ ಪೀನಿಯಲ್ ಗ್ಲ್ಯಾಂಡ್ ಅಂದರೆ ಮೂರನೇ ಕಣ್ಣು ಎಲ್ಲಿದೆಯೋ ಅಲ್ಲಿ ಪೀನಿಯಲ್ ಗ್ಲ್ಯಾಂಡ್ ಅಂತ ಹೇಳ್ತಾರೆ. ಪೀನಿಯಲ್ ಗ್ಲ್ಯಾಂಡ್ ಅನ್ನೋದು ಒಂದು ಕ್ರಿಸ್ಟಲ್, ನಮ್ಮ ಬ್ರೈನಲ್ಲಿ ಕಣ್ಣಿಗೆ ಕಾಣದೇ ಇರಬಹುದು, ಆದರೆ ತುಂಬ ಚಿಕ್ಕದಾದ ಒಂದು ಕ್ರಿಸ್ಟಲ್ ಇದೆ. ಪೀನಿಯಲ್ ಗ್ಲ್ಯಾಂಡ್ ಅನ್ನೋದು ಒಂದು ಕ್ರಿಸ್ಟಲ್ಲು. ಆ ಕ್ರಿಸ್ಟಲ್ ಹೇಗೆ ಕೆಲಸ ಮಾಡುತ್ತೆ ಅಂದರೆ ಅಲ್ಲಿ ಸುತ್ತಮುತ್ತ ಇರುವ ಒಂದು ಕೆಮಿಕಲ್ಲಿಂದ ಅದು ಕೆಲಸ ಮಾಡುತ್ತೆ. ಏನು ಕೆಲಸ ಮಾಡುತ್ತೆ ಅಂದರೆ, ಕ್ರಿಸ್ಟಲ್ ಮೇಲೆ ಬೆಳಕು ಬಿದ್ದಾಗ ಹೇಗೆ ರಿಫ್ಲೆಕ್ಟ್ ಆಗುತ್ತಲ್ಲ, ಕನ್ನಡಿ ಮೇಲೆ ಬೆಳಕು ಬಿದ್ದರೆ ಹೇಗೆ ರಿಫ್ಲೆಕ್ಟ್ ಆಗುತ್ತೋ, ನಮ್ಮ ಪೀನಿಯಲ್ ಗ್ಲ್ಯಾಂಡ್ ಮೇಲೆ ನಾವು ಧ್ಯಾನ ಮಾಡುವಾಗ ಒಂದು ಬೆಳಕು ಪ್ರವೇಶ ಆಗುತ್ತೆ ಅಂತ ಹೇಳ್ತೀವಲ್ವ, ಅದಷ್ಟೇ ಸತ್ಯ. ಆ ಬೆಳಕು ಆ ಕ್ರಿಸ್ಟಲ್ ಮೇಲೆ ಬಿದ್ದ ತಕ್ಷಣ, ಅಂದರೆ ಮೂರನೇ ಕಣ್ಣು ಮೇಲೆ ಇಲ್ಲಿಂದ ಹೋದಾಗ ಬ್ರಹ್ಮರಂಧ್ರದಿಂದ ಪೀನಿಯಲ್ ಗ್ಲ್ಯಾಂಡಿಗೆ ತಗುಲಿದಾಗ ಅಲ್ಲಿ ಒಂದು ಪಿಕ್ಚರ್ ಕ್ರಿಯೇಟ್ ಆಗುತ್ತೆ. ಆ ಬೆಳಕು ಗೋಡೆ ಮೇಲೆ, ಈಗ ಲೈಟ್ ಬಿಟ್ಟರೆ ಹೇಗೆ ಗೋಡೆ ಮೇಲೆ ಸಿನಿಮಾ ತೋರಿಸ್ತಾ ಇದ್ರಲ್ವ, ಹಾಗೆ ನಮ್ಮ ಒಳಗಿನ ಮೆದುಳಿನಲ್ಲಿ ಮೂರನೇ ಕಣ್ಣಿಂದ ಚಿತ್ರಗಳು ಮೂಡಿ ಬರಲು ಶುರು ಆಗುತ್ತೆ. ಅದನ್ನೇ ನಾವು ಥರ್ಡ್ I experience ಅಂತ ಹೇಳೋದು. ಸೊ ಥರ್ಡ್ I ಎಕ್ಸ್ಪೀರಿಯನ್ಸಿಗೆ ಇದಕ್ಕೆ ಹೇಗೆ ಸಂಬಂಧ ಅಂತ ನಾವು ನೋಡೋಣ. ಈ ಥರ್ಡ್ I ಅನ್ನೋದು ಕಾಲ್ಪನಿಕ ಅಂತ ಕೆಲವೊಬ್ಬರು ವಾದ ಮಾಡ್ತಾರೆ. ನಾನು ನಿನ್ನೆ ಒಬ್ಬ ಗುರೂಜಿನ ಭೇಟಿಯಾಗಿದ್ದೆ, ಅವರು ತುಂಬಾ ವಾದ ಮಾಡಿದರು, ಇದೆಲ್ಲ astral travel, pineal gland, third eye experience ಎಲ್ಲ ಸುಳ್ಳು, ಭ್ರಮೆ, ಇದೆಲ್ಲ ಹ್ಯಾಲುಸಿನೇಷನ್ ಅಂತ ತುಂಬ ವಾದ ಮಾಡಿದರು. ಆದರೆ ಮಾಸ್ಟರ್ಸ್, ಈ ಈ ಒಂದು ಬೇಸಿಸ್ ಮೇಲೆ ಎಷ್ಟೋ ರಿಸರ್ಚ್ಗಳಾಗಿದೆ. Of course two school of thoughts, ಅಂದರೆ ಎರಡು ಥರ ವಿಚಾರ ಮಾಡುವ ಜನ ಇದ್ದೇ ಇದ್ದಾರೆ. ಈಗ ಏನಾಯಿತು ಅಂತಂದರೆ, ಇವ್ರು ಹೇಳ್ತಾ ಇದ್ದಾರೆ, ನಾವು ತಿನ್ನುವ ಈರುಳ್ಳಿ ಬೆಳ್ಳುಳ್ಳಿಯಲ್ಲಿರುವ ಆ ಕೆಮಿಕಲ್ ಏನಿದೆಯೋ ಅದು ಆ ಪೀನಿಯಲ್ ಗ್ಲ್ಯಾಂಡ್ ಸುತ್ತಮುತ್ತ ಸವರ್ಕೊಂಡು ಬಿಡುತ್ತಂತೆ, ಅದಕ್ಕೆ ಅಟ್ರಾಕ್ಟ್ ಆಗುತ್ತಂತೆ. ಅಲ್ಲಿ ಹೋಗಿ ಪೀನಿಯಲ್ ಗ್ಲ್ಯಾಂಡ್ ಸುತ್ತಮುತ್ತ ಈ ಕೆಮಿಕಲ್ ಒಂದು ವೇಳೆ ಹರಡಿದ್ದೇ ಆದರೆ ಅಲ್ಲಿಂದ ಅದು ಮೆದುಳಿನ ಯಾವ ಭಾಗ ಅಂತಂದರೆ, ಫೈಟರ್ ಪ್ಲೇನು ಎಲ್ಲಿ ಹೋಗುತ್ತೆ, ಓಕೆ, ಫೈಟರ್ ಪ್ಲೇನ್ ಯಾವ ಒಂದು ಹೈಟಲ್ಲಿ ಹೋಗುತ್ತೆ ಅಂತಂದರೆ, ಫೈಟರ್ ಪ್ಲೇನ್ ನೋಡಿ, ನಾರ್ಮಲ್ ಪ್ಲೇನ್ ಹೋಗುವ ಒಂದು ಹೈಟ್ ಇದೆ, ಅದಕ್ಕಿಂತ ಮೇಲೆ ಫೈಟರ್ ಪ್ಲೇನ್ ಹೋಗೋದು. ಫೈಟರ್ ಪ್ಲೇನ್ ಅಂದರೆ ಯಾರು ಗೊತ್ತಾ? ಯುದ್ಧದ ಸಮಯದಲ್ಲಿ ಪ್ಲೇನಲ್ಲಿ ಹೋಗಿ ಬಾಂಬ್ ಹಾಕ್ತಾರಲ್ವ ಅವರು. ಸೊ ಅಂತಹ ಪ್ಲೇನ್ ಹಾರಿಸುವವರು ಸಾಮಾನ್ಯ ಮನುಷ್ಯರು ಹೋಗುವ ಅಳತೆಗಿಂತ ಮೇಲಿನ ಅಳತೆಗೆ ಹೋಗಬೇಕು. ಆ ಹೈಟಿಗೆ ಹೋದಾಗ ಸಾಮಾನ್ಯ ಮನುಷ್ಯ ಸ್ಪೃಹ ತಪ್ಪಿ ಹೋಗ್ತಾನೆ, ಅವನು ಅನ್ಕಾನ್ಷಿಯಸ್ ಆಗಿ ಹೋಗ್ಬಿಡ್ತಾನೆ. ಆದರೆ ಇವ್ರಿಗೆ ಎಂಥ ಟ್ರೈನಿಂಗ್ ಆಗಿರುತ್ತೆ ಅಂದರೆ, ಅಂತಹ ಜಾಗದಲ್ಲಿ ಹೋಗಿ ಸ್ಪೃಹದಲ್ಲಿ ಇದ್ದು ಮತ್ತೆ ಸೂಕ್ಷ್ಮತಿ ಸೂಕ್ಷ್ಮವಾದ ವಿಚಾರಗಳನ್ನು ಸೂಕ್ಷ್ಮತಿ ಸೂಕ್ಷ್ಮ ವಿಚಾರಗಳನ್ನು ಗಮನದಲ್ಲಿ ಇಟ್ಕೊಂಡು ಅವರು ಅಲ್ಲಿ ನಿರ್ಣಯಗಳನ್ನು ತಗೊಳ್ಳುವಂಥ ಸ್ಥಿತಿಯಲ್ಲಿರಬೇಕು. ಅಲ್ಲಿ ನಿರ್ಣಯ ತಗೊಂಡು ಎಲ್ಲಿ ಬಾಂಬ್ ಹಾಕಬೇಕು, ಎಲ್ಲಿ ಬಾಂಬ್ ಹಾಕಬಾರದು ಅನ್ನುವ ಒಂದು ಸೂಕ್ಷ್ಮತೆಯನ್ನು ಇಟ್ಕೊಂಡಿರ್ತಾರೆ. ಅಂತಹ ಒಂದು ಸ್ಥಿತಿಯಲ್ಲಿ ಅವರು ಇರಬೇಕಂತಂದರೆ ಅಲ್ಲಿ ಅವರಿಗೆ ಬೇಕಾಗದ್ದು ಏನು ಅಂತಂದರೆ, ಈರುಳ್ಳಿ ಬೆಳ್ಳುಳ್ಳಿಯಿಂದ ಯಾವ ಕೆಮಿಕಲ್ ಇದೆಯೋ ಆ ಪಾರ್ಟ್ ಆಫ್ the ಬ್ರೈನ್ಗೆ ಅದು ಅಫೆಕ್ಟ್ ಮಾಡ್ದ ಹಾಗೆ ನೋಡ್ಕೊಳ್ಬೇಕು ಅಂತ. ಸೊ ಈ ಮಾತನ್ನು ಹೇಳಿದಾಗ ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. ಅಂದರೆ ಈ ಥರ್ಡ್ I ವಿಷಯ ಅನ್ನಿ, ಸು ಅತೀ ಸೂಕ್ಷ್ಮವಾಗಿ ಕಾಣುವ ವಿಷಯ, ನೋಡುವ ವಿಷಯವನ್ನಾಗಲಿ ಇದೆಲ್ಲ ತಿಳಿದಾಗ ತುಂಬ ತುಂಬಾ ವಿಚಾರಗಳು ನಮಗೆ ಸರಿಯಾಗಿ ತಿಳಿಸ್ಕೊಟ್ಟಿಲ್ಲ ಅನ್ನೋದು ತಿಳಿದು ಬರ್ತಾ ಇದೆ. ಆಯುರ್ವೇದದಲ್ಲಿ ಬೆಳ್ಳುಳ್ಳಿಯನ್ನು ಔಷಧಿಯ ರೂಪದಲ್ಲಿ ಕಂಡಿದ್ದಾರೆ, ಹೌದು, ಅದು ಔಷಧಿಯೂ ಹೌದು. ಆದರೆ ಔಷಧಿಯನ್ನು ನಾವು ಸತತವಾಗಿ ಸೇವನೆ ಮಾಡಬಾರ್ದಲ್ಲ. ಔಷಧಿಯ ಸೇವನೆ ಸತತವಾಗಿ ಮಾಡಿದರೆ ಏನಾಗುತ್ತೆ, ನಾವು ಈಗ ಕ್ರೋಸಿನು ಡೋಲೋ ವಿಷಯದಲ್ಲಿ ಮಾತಾಡ್ತಾ ಇರ್ತೀವಿ, ಅದು ಒಳ್ಳೆಯದು ಅಂದ ತಕ್ಷಣ ನಾವು ಸತತವಾಗಿ ಕ್ರೋಸಿನ್ ಆಗಲಿ ಡೋಲೋ ಆಗಲಿ ತಗೊಳ್ಬಾರ್ದು. ಹಾಗೇನೆ ಬೆಳ್ಳುಳ್ಳಿಯಲ್ಲಿ ಔಷಧಿ ತತ್ವ ಇದ್ದರೂ ಸಹ ನಾವು ಅದರ ಸೇವನೆ ಔಷಧಿಯ ರೂಪದಲ್ಲಿ ಮಾಡಿದರೆ ಪರವಾಗಿಲ್ಲ. ಆದರೆ ನಾವು ಸ್ವಾದಕ್ಕಾಗಿ ಆಹಾರದಲ್ಲಿ ಅಡಿಗೆಯಲ್ಲಿ ನಾವು ಬಳಸೋದ ಕಾರಣ ನಮಗೆ ಬೇಕಾಗಿರುವ ಥರ್ಡ್ I experiences ಅಂದರೆ ಅತಿ ಸೂಕ್ಷ್ಮ ಜ್ಞಾನೇಂದ್ರಿಯಗಳು ಕೆಲಸ ಮಾಡೋದು ನಿಲ್ಲಿಸಿಬಿಡುತ್ತದೆ. ಧ್ಯಾನಕ್ಕೆ ಬಂದವರಿಗೆ ಈ ಅತಿ ಸೂಕ್ಷ್ಮತೆ ತುಂಬ ಅವಶ್ಯಕ. ಹೀಗಾಗಿ ನಾವು ಬೆಳ್ಳುಳ್ಳಿಯನ್ನು ತ್ಯಜಿಸಬೇಕು. ಅದೇ ರೀತಿಯಾಗಿ ನಾವು ಯಾವುದನ್ನು ತ್ಯಜಿಸಲಿಕ್ಕೆ ಪತ್ರಿ ಸರ್ ಹೇಳಿದಾರೋ ಇಲ್ಲ ಧ್ಯಾನಿಗಳು ಜ್ಞಾನಿಗಳು ಹೇಳಿದಾರೋ, ಇದು ನಮ್ಮ ಪಂಥದಲ್ಲಿ ಮಾತ್ರ ಅಲ್ಲ, ನಾವು ಪಿರಮಿಡ್ ಮಾಸ್ಟರ್ಸ್ ಅಂದ ಮಾತ್ರಕ್ಕೆ ನಾವು ಬೆಳ್ಳುಳ್ಳಿಯನ್ನು ಬಿಡ್ತಾ ಇಲ್ಲ. ಸಾಧನೆಯಲ್ಲಿ ಇರುವ ಎಲ್ಲರಿಗೂ ಈ ವಿಷಯವನ್ನು ಹೇಳಲಾಗುತ್ತೆ. ಸೊ ಆಯುರ್ವೇದ ಯಾಕೆ ತಿಳ್ಕೊಳ್ಬೇಕು ಅಂತಂದರೆ, ಈ ಶರೀರ ಹೇಗೆ ಕೆಲಸ ಮಾಡುತ್ತೆ ಮತ್ತು ಇದಕ್ಕೆ ಸರಿಯಾದ ರೀತಿಯಲ್ಲಿ ನಾವು ನೋಡ್ಕೊಳ್ಳೋದು ಹೇಗೆ ಅನ್ನೋದು ಗೊತ್ತಾಗಬೇಕು. ಪ್ರಕೃತಿಯ ಜೊತೆಗೇ ಇದ್ದು ಯಾವಾಗೂ ಪ್ರಕೃತಿಯಿಂದನೇ ನಾವು ನಮ್ಮ ಶರೀರದಲ್ಲಿ ಆಹಾರ ಪೋಷಣೆ ಅನ್ನು ಕೊಡ್ತಾ ಇದ್ದರೆ ಸತತವಾಗಿ ನಾವು ಪ್ರಕೃತಿಗೆ ಆ ನಿಯಮದಲ್ಲಿ ಇರ್ತೇವೆ, ನಿಯಮದಿಂದ ನಾವು ದೂರ ಆಗಲ್ಲ. ಸೊ ಪ್ರಕೃತಿ ಅಂತಂದರೆ ಹೊರಗೆಲ್ಲೋ ಹೋಗಿ ಪ್ರಕೃತಿಯಲ್ಲಿರುವುದಲ್ಲ, ಈ ಶರೀರ ಸಹ ಪ್ರಕೃತಿಯ ಒಂದು ಭಾಗವಾಗಿದೆ. ಇದನ್ನು ಸಹ ಸರಿಯಾಗಿ ಇಟ್ಟುಕೊಂಡು ಇದರ ಜೊತೆಗೆ ಇರುವುದೇ ಪ್ರಕೃತಿಯ ಜೊತೆಗೆ ಇರುವುದು ಅಂತ ಅರ್ಥ. ಎಂಥ ಒಂದು ಆಶ್ಚರ್ಯದ ಮಾತಲ್ವ? ಮೊದಲಿಗೆಲ್ಲ ಪ್ರಕೃತಿಯ ಜೊತೆಗಿರಿ ಅಂತಂದರೆ ನಾವು ಕಾಡಿಗೆ ಹೋಗ್ಬೇಕಾ, ಬೆಟ್ಟಕ್ಕೆ ಹೋಗ್ಬೇಕಾ, ಗಿಡ ಮರಗಳ ಮಧ್ಯದಲ್ಲಿರಬೇಕಾ, ಗಾರ್ಡನ್ನಲ್ಲಿ ಕೂತ್ಕೊಳ್ಬೇಕಾ, ಆಕಾಶದ ಕೆಳಗೆ ಕೂತ್ಕೊಳ್ಬೇಕಾ ಅಂತ. ನನ್ನನ್ನು ನಾನು ಮರ್ತು ಹೋಗ್ಬಿಟ್ಟಿದ್ದೇನೆ. ಪ್ರಕೃತಿಯ ಒಂದು ಮುಖ್ಯವಾದ ಭಾಗ ನಾನು. ಇದು ಈ ಪ್ರಕೃತಿಯಲ್ಲಿ ಜೊತೆಯಲ್ಲಿ ಇರಬೇಕು, ಇದನ್ನು ಪ್ರಾಕೃತಿಕವಾಗಿ ಇಟ್ಕೊಳ್ಬೇಕು. ನಾನು ಹೀಗಾಗಿ ಇವತ್ತು ಆಯುರ್ವೇದ ಅನ್ನುವ ಸಬ್ಜೆಕ್ಟನ್ನು ಎತ್ಕೊಂಡಿದ್ದು ಮಾಸ್ಟರ್ಸ್. ಯಾಕೆಂದರೆ ಮುಖ್ಯವಾಗಿ ಇದನ್ನು ನಾವು ತಿಳ್ಕೊಂಡಾಗ ನಾವು ಎಲ್ಲಿಗೂ ಹೋಗುವ ಅವಶ್ಯಕತೆ ಇಲ್ಲ. ಎಲ್ಲ ತತ್ವಗಳು ನಮ್ಮಲ್ಲಿಯೇ ಇದೆಯಾ, ಎಲ್ಲ ಪಂಚಭೂತಗಳು ನಮ್ಮಲ್ಲಿಯೇ ಇದೆ. ಈ ಪಂಚಭೂತಗಳ ಜೊತೆಗೆ ಇದ್ದು ನಾವು ಪ್ರಕೃತಿಯಲ್ಲಿ ಐಕ್ಯವಾಗಲು ಸಾಧ್ಯ. ಹೀಗೆ ಐಕ್ಯವಾಗಿ ಇದ್ದುಕೊಂಡು ನಾವು ಇದನ್ನು ರಕ್ಷಣೆಯನ್ನು ಮಾಡುವುದು ನಮ್ಮ ಧರ್ಮ. ಆಗ ನಾವು ಮಾಡುವ ಸಾಧನೆ ಏನಿದೆಯೋ, ಧ್ಯಾನಿಗಳಿಗೆ ಧ್ಯಾನವೇ ಒಂದು ದೊಡ್ಡ ಸಾಧನೆ ಅಲ್ವಾ? ಸೊ ಧ್ಯಾನ ಮಾಡುವವರಿಗೆ ತುಂಬ ತುಂಬ ಮುಖ್ಯವಾದ ವಿಷಯವಾಗಿದ್ದು, ಇದನ್ನು ನಾವು ಇನ್ನೂ ಆಳಕ್ಕೆ ತಿಳ್ಕೊಂಡು ಈ ಈ ಪ್ರಕೃತಿಯನ್ನು ರಕ್ಷಿಸುವುದು ನಮ್ಮ ಹೊಣೆ ಅಂತ ಸೃಷ್ಟಿಕರ್ತ ಹೇಳಿದಂತೆ ನಾವು ನಡೆದುಕೊಳ್ಬೇಕು ಮಾಸ್ಟರ್ಸ್. ಸೊ ಇವತ್ತಿಗೆ ಈ ಒಂದು ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಈ ವಿಷಯ ನಿಮಗೆ ಹೇಗೆ ಇಷ್ಟ ಆಯಿತಾ, ಹೇಗೆ ಅನಿಸಿತು ಅನ್ನುವುದು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮಗೆ ತಿಳಿದ ಕೆಲವು ಮಾತುಗಳನ್ನು ನೀವು ಇಲ್ಲಿ ಕಮೆಂಟಲ್ಲಿ ಶೇರ್ ಮಾಡಬಹುದು. ನೀವೆಲ್ಲರಿಗೂ ಧನ್ಯವಾದಗಳು. ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಜೊತೆಗೆ ಇರಿ, ಹಾಗೆ ಇದಕ್ಕೆ ಪ್ರೀತಿಯನ್ನು ಕೊಡಿ, ಇದನ್ನು ಬೆಳೆಸಲಿಕ್ಕೆ ಎಲ್ಲರೂ ಕೋಆಪ್ರೇಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ತೆ.